ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಪ್ರತಿನಿತ್ಯ ಮನೆಗೆ ಬೇಕಾಗಿರೋ ಸೊಪ್ಪು ತರಕಾರಿಯಿಂದ ಹಿಡಿದು ಚಿನ್ನ ಬೆಳ್ಳಿ ಖರೀದಿಯವರೆಗೂ ಚೌಕಾಸಿ ಮಾಡದೆ ಏನನ್ನು ತಗೊಳ್ಳೋಕೆ ಮನಸ್ಸೇ ಆಗಲ್ಲ ಕೆಲವರಿಗೆ, ಅಲ್ವಾ? ಚೌಕಾಸಿ ಅಂದರೆ ಏನು ಅಂತ ಮೊದಲು ನೋಡೋಣ. ನಿಗದಿಯಾದ ಬೆಲೆಗಿಂತ ಕಡಿಮೆ ಬೆಲೆಗೆ ವ್ಯವಹಾರ ಗಿಟ್ಟಿಸ್ಕೊಂಡ್ರೆ ಅದನ್ನು ಚೌಕಾಸಿ ಅಂತ ಕರಿಬಹುದೇನೋ. ಚೌಕಾಸಿ ಅನ್ನೋದು ಸಾಮಾನ್ಯ ವಿಷಯ ಅಲ್ಲ. ಯಾಕೆಂದರೆ ನಮ್ಮಲ್ಲಿ ತುಂಬ ಜನರಿಗೆ ಚೌಕಾಸಿ ಮಾಡಿ ಕಡಿಮೆ ಬೆಲೆಗೆ ಒಂದು ಪದಾರ್ಥ ತಗೊಂಡ್ರೆ ನಾವೇ ಬುದ್ಧಿವಂತರು ಅನ್ನೋ ಭಾವನೆ ಇದೆ. ಹಾಗೆ ತಗೊಂಡ್ಮೇಲೆ ಅವರು ಆ ವಿಷಯನ ಅಷ್ಟಕ್ಕೆ ಬಿಡೋದಿಲ್ಲ, ತಮ್ಮ ಬಳಗದವ್ರಿಗೆ ಹೇಳ್ತಾರೆ, ಇದಕ್ಕೆ ಇಷ್ಟು ಹೇಳಿದ್ರು, ಆದರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ, ಅವನ ಹತ್ರ ವಾದ ಮಾಡಿ ಮಾತಾಡಿ ಇಷ್ಟು ಕಡಿಮೆಗೆ ತಗೊಂಡೆ ಅಂತ. ಚೌಕಾಸಿ ಮಾಡಿ ಲಾಭ ಮಾಡಿಕೊಂಡವರೇ ಬುದ್ಧಿವಂತರು ಅಂತ ನಮ್ಮ ಸಮಾಜ ಕೂಡ ಒಪ್ಕೊಂಡಿದೆ ಅಂತ ಅನ್ಸುತ್ತೆ. ಅದಕ್ಕೆ ಮನೆಯವರಿಗೆಲ್ಲ ತಮ್ಮ ಬಳಗದ ಚೌಕಾಸಿ ಚತುರರು ಯಾರಿರ್ತಾರಲ್ಲ ಅವರ ಉದಾಹರಣೆ ಕೊಟ್ಟು, ನೋಡಿ ಅವ್ರು ಹಾಗೆ ಮಾತಾಡೋದನ್ನ ವ್ಯವಹಾರ ಮಾಡೋದನ್ನ ಕಲೀರಿ ಅಂತ ಹೇಳ್ತಿರ್ತಾರೆ. ಈ ಬುದ್ಧಿವಂತಿಕೆಯನ್ನ ಹಾಡಿ ಹೊಗಳಿ ಅಟ್ಟಕ್ಕೇರಿಸಿ ಚೌಕಾಸಿ ಚತುರರನ್ನ ಆದರ್ಶ ವ್ಯಕ್ತಿ ಮಾಡೋದಂತೂ ನಿಜ ಅಲ್ವಾ? ಚೌಕಾಸಿ ಮಾಡೋದು ಕೂಡ ಒಂದು ಕಲೆ ಅಂತಾರೆ. ಯಾಕೆಂದ್ರೆ ಅದಕ್ಕೆ ಮಾತುಗಾರಿಕೆ ಬೇಕು, ವ್ಯವಹಾರ ಗೊತ್ತಿರಬೇಕು. ಈ ಪದಾರ್ಥಕ್ಕೆ ಇಷ್ಟೇ ಬೆಲೆ, ಇದಕ್ಕಿಂತ ಜಾಸ್ತಿ ಕೊಟ್ಟರೆ ವೇಸ್ಟ್ ಅಂತ ಗ್ರಹಿಸೋ ಬುದ್ಧಿವಂತಿಕೆ ಇರಬೇಕು. ಹಾಗಾಗಿ ಚೌಕಾಸಿನ ಒಂದು ಕಲೆ ಅಂತ ಒಪ್ಕೊಳ್ಳೋಣ, ಅದೊಂದು ನಾಲೆಜ್ ಅಂತ ಕೂಡ ಒಪ್ಕೊಳ್ಳೋಣ. ಆದರೆ ಇಲ್ಲಿ ಸಮಸ್ಯೆ ಏನಪ್ಪಾ ಅಂತಂದರೆ, ಈ ಕಲೆ ತಾನಾಗಿ ಒಲಿಯದೆ ಕೆಲವರು ಮತ್ತೊಬ್ಬರಿಂದ ಇನ್ಸ್ಪೈರ್ ಆಗಿ ಅನುಕರಣೆ ಮಾಡೋ ಜನರ ಬಗ್ಗೆ. ಎಲ್ಲರೂ ಚೌಕಾಸಿ ಮಾಡ್ತಾರೆ, ನಾನು ಯಾಕೆ ಚೌಕಾಸಿ ಮಾಡಬಾರ್ದು ಅಂತ ಕೆಲವರು ಮನಸ್ಸಿನಲ್ಲಿರುತ್ತೆ. ನಾನು ವ್ಯವಹಾರಸ್ಥ ಅನ್ನೋದನ್ನ ಪ್ರೂವ್ ಮಾಡ್ತೀನಿ ಅಂತ ಬಾಯಿಗೆ ಬಂದ ಹಾಗೆ ಕಡಿಮೆ ಕೇಳಬೇಡಿ. ಅದರಲ್ಲೂ ಶ್ರಮಿಕ ವರ್ಗಕ್ಕೆ, ಅಂದರೆ ಕೂಲಿ ಕೆಲಸ ಮಾಡೋರಿಗೆ, ಬೀದಿ ಬದಿ ಹಣ್ಣು ತರಕಾರಿ ಹೂವಿನ ವ್ಯಾಪಾರ ಮಾಡೋರಿಗೆ, ಸಿಗ್ನಲ್ ಬಿದ್ದಾಗ ಓಡೋಡಿ ಬಂದು ಸೌತೆಕಾಯಿನೋ ಕಡಲೆಕಾಯಿನೋ ಮಾರ್ತಾರಲ್ಲ ಅವ್ರ ಹತ್ರ, ಬಟ್ಟೆ ಹೊಲಿಯುವಂಥ ಟೈಲರ್ಗೆ, ಇನ್ನು ಐರನ್ ಮಾಡೋರು, ಮನೆ ಕೆಲಸ ಮಾಡೋರು, ಚಪ್ಪಲಿ ಹೊಲಿಯೋರು, ಹೀಗೆ ಹತ್ತಾರು ಜನ ತಮ್ಮ ಶ್ರಮದಿಂದಲೇ ನಮ್ಮ ಸೇವೆ ಮಾಡ್ತಾರೆ. ಇಂಥವ್ರ ಹತ್ರ ನೀವು ಕೆಲವೊಮ್ಮೆ 5-10 ರೂಪಾಯಿ ಹೆಚ್ಚಿಗೆ ಕೊಟ್ಟಿದ್ರೆ ಅದಕ್ಕೆ ಬೇಜಾರು ಮಾಡ್ಕೋಬೇಡಿ, ಕೊರಗಬೇಡಿ. ಅದರಲ್ಲೂ ಅನುಕೂಲ ಇರೋರು ಇಂಥವರ ಕೆಲಸಕ್ಕೆ ಅವ್ರು ಕೇಳಿದಷ್ಟು ಹಣ ಕೊಟ್ಟರೆ ಪರೋಕ್ಷವಾಗಿ ಅವರ ಕೆಲಸಕ್ಕೆ ನೀವು ಪ್ರೋತ್ಸಾಹ ಕೊಟ್ಟ ಹಾಗಾಗತ್ತೆ. ವ್ಯವಹಾರ ಮಾಡೋ ಪ್ರತಿಯೊಬ್ಬರು ಬಾಯಿಗೆ ಬಂದ ಹಾಗೆ ಕಡಿಮೆ ದುಡ್ಡು ಕೇಳಿ ಕೇಳಿ ಕಡೆಗೆ ಆ ಕೆಲಸ ಮಾಡೋ ಜನರಿಗೆ ಛೇ, ನಾ ಯಾಕಾದರೂ ಈ ಕೆಲಸ ಮಾಡೋದಕ್ಕೆ ಬಂದಪ್ಪ ಅಂತ ಅನಿಸಿ ಆ ಕೆಲಸನೇ ಕೈ ಬಿಡೋ ಹಾಗೆ ಆಗಬಾರ್ದಲ್ವಾ? ಶ್ರಮಿಕ ವರ್ಗಕ್ಕೆ ಸ್ವಲ್ಪ ಹೆಚ್ಚಿಗೆ ಲಾಭ ಆದರೂ ಸಮಸ್ಯೆ ಏನಿದೆ?
ಇಡೀ ದಿನ ಗಾಡೀಲಿ ಬೀದಿ ಸುತ್ತಿ ಸುತ್ತಿ ತರಕಾರಿ ಹೂವು ಮಾರೋರಿಗೆ, ಟೈಲರ್ ಕೆಲಸ ಮಾಡೋರಿಗೆ, ರೈತರಿಗೆ, ಸಿಗ್ನಲ್ನಲ್ಲಿ ವ್ಯಾಪಾರ ಮಾಡೋರಿಗೆ ಯಾವ ಬೋನಸ್ ಆಗಲಿ ಇನ್ಶೂರೆನ್ಸ್ ಆಗಲಿ ಇರೋದಿಲ್ಲ. ಅವರ ಭವಿಷ್ಯ ಭದ್ರ ಆಗಲಿ ಅಂತ ಯಾವ ಪ್ರಾವಿಡೆಂಟ್ ಫಂಡ್ ಸಹ ಅವರ ಹೆಸರಿಗಿರೋದಿಲ್ಲ. ತಮ್ಮ ಇಡೀ ಜೀವನ ಅದೇ ಕೆಲಸ ಮಾಡ್ತಾ ಮಾಡ್ತಾ ಸೌದು ಸೌದು ವಯಸ್ಸಾದ ಮೇಲೆ ಅವರ ಆರೋಗ್ಯ ಕೂಡ ಕ್ಷೀಣಿಸುತ್ತೆ. ನೀವು ಚೌಕಾಸಿ ಮಾಡದೆ ತಗೊಂಡ ಪದಾರ್ಥದ ಹೆಚ್ಚುವರಿ ಹಣ ಇರುತ್ತಲ್ಲ, ಇದರಿಂದಲೇ ಅವರು ವಯಸ್ಸಾದ ಮೇಲೆ ಸ್ವಲ್ಪ ನೆಮ್ಮದಿ ಕಾಣ್ತಾರೆ. ಚೌಕಾಸಿಗಳಿಗೆ ಮಟ್ಟ ಹಾಕೋಕೆ ಅಂತಲೇ ಇರೋ ಬೈ ಒನ್ ಗೆಟ್ ಟೂ ಆಫರ್ಗಳಿಂದ ಮೋಸ ಹೋಗದೆ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಪ್ರೋತ್ಸಾಹ ಕೊಡಿ. ಹಾಗಂತ ಉದಾರಿಗಳಾಗಿ ನಿಮಗೆ ನಷ್ಟ ಆದರೂ ಪರವಾಗಿಲ್ಲ ಅನ್ನೋದು ಈ ಮಾತಿನ ಅರ್ಥ ಅಲ್ಲ. ಚೌಕಾಸಿ ಮಾಡೋದ್ರಲ್ಲಿ ತೋರಿಸೋ ಜಾಣತನಕ್ಕಿಂತ ಆ ವಸ್ತು ಅಥವಾ ಆ ಸರ್ವಿಸ್ಗೆ ನಿಜವಾಗ್ಲೂ ಮಾರ್ಕೆಟ್ನಲ್ಲಿ ಏನು ರೇಟ್ ಇದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ನಿಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ. ವ್ಯಾಪಾರಿಗಳು ಅದಕ್ಕಿಂತ ಕೇವಲ ಒಂದು 5-10 ರೂಪಾಯಿ ಹೆಚ್ಚಿಗೆ ಚಾರ್ಜ್ ಮಾಡಿದರೆ ಅನುಕೂಲ ಇರೋರು ವಾಗ್ವಾದ ಮಾಡದೆ ಪರೋಕ್ಷವಾಗಿ ಸಹಾಯ ಮಾಡಿ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.